ಈಗ ಇದನ್ನು ನೀವು ಬಲವಂತವಾಗಿ ನಡೆಯೋದನ್ನು ಆಪೋಸ್ ಮಾಡ್ಬೋದು, ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು, ಸೊ ಅದನ್ನು ಕಾಂಪ್ರಮೈಸ್ ಮಾಡ್ಕೋಬೋದು. ಇನ್ನು ಬಲವಂತವಾಗಿ ಮಾಡಿಸುವಂಥದ್ದನ್ನು, ಇನ್ನು ನಿಸರ್ಗದತ್ತವಾಗಿ ನಡೆಯುವಂಥದ್ದನ್ನು ನಾವೇನಾದರೂ ಕಟ್ ಮಾಡೋಕ್ಕೆ ಹೊರಟ್ರೆ ಅದರಿಂದ ನಮಗೆ ಸಾಕಷ್ಟು ಎಡವಟ್ಟುಗಳಾಗ್ತವೆ. ಇನ್ನು ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂತೇಳಿ ಅದು ಕೂಡ ಮಾಡ್ಕೊಳ್ಳೋದ್ರಿಂದ ಅದೆಲ್ಲವೂ ಕೂಡ ಸಕ್ಸಸ್ ಆಗೋದಿಲ್ಲ. ಕೆಲವೊಂದು ನನ್ನ ಪ್ರಕಾರ what is balancing point ಅಂತಂದರೆ ಈ ಗೋಲ್ಡನ್ ರೇಷಿಯೋನ ಗಟ್ಟಿ ಹಿಡ್ಕೊಳ್ತೀನಿ. ಅಂದರೆ 1 6.18, ಅದು 18 ಕನ್ಫ್ಯೂಷನ್ ಆಗುತ್ತೆ. 6.2 3.8 ಇದು ಗೋಲ್ಡನ್ ರೇಷಿಯೋ ಪಾಯಿಂಟ್. 6.8 ನಮ್ಮ ಕೈಯಲ್ಲಿದೆ, ನಾವು ಮಾಡಿಬಿಡ್ಬೋದು ಅದನ್ನು. 6.2 3.8 ಅದು ನಿಸರ್ಗದ ಕೈಯಲ್ಲಿದೆ, ಅದಾಗದು ಮಾಡಿಸುತ್ತೆ. ಮಾಡಿಸಿದಾಗ ನಾವು ಅದನ್ನು ಅರ್ಥೈಸ್ಕೊಂಡು ಮಾಡ್ಕೊಳ್ಬೇಕು. ಇದು ಕೂಡ ಮಾಸ್ಟರ್ ಮೈಂಡಲ್ಲಿ ಒಂದು ಅತ್ಯದ್ಭುತವಾದ ಒಂದು ಭಾಗ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಅದರ ಒಂದು ಅನುಗುಣವಂತೆ ನಾವು ಹೆಜ್ಜೆ ಹಾಕ್ತಾ ಹೋದಾಗ ನಮಗೆ ರಿಸಲ್ಟ್ ಹೆಚ್ಚಾಗಿ ಸಿಗ್ತದೆ. ಇದು ನಾನು ಹೆಚ್ಚಾಗಿ ಸಮಯ ಕೊಟ್ಟಿರೋದೇ ಶ್ರೀಚಕ್ರ ಮತ್ತು ಗೋಲ್ಡನ್ ರೇಷಿಯೋ. ಇದಕ್ಕೆ ನಾನು ಹೆಚ್ಚಾಗಿ ಸಮಯ ಕೊಟ್ಟಿರೋದು. ಎಲ್ಲ ಸಿಕ್ಕದಂಥ ಗುರುಗಳು ಕೂಡ ಇದಕ್ಕೆ ಹೆಚ್ಚಿನ ಆದ್ಯತೆ ಮಾನ್ಯತೆಯನ್ನು ಕೊಟ್ಟಿರೋದ್ರಿಂದ ನನ್ನ ಎಲ್ಲ ಕ್ಲಾಸಸ್ಗಳು ಅಥವಾ ಎಲ್ಲ ನನ್ನ ಪರಿಹಾರ ಮಾರ್ಗಗಳು, ನಾನು ಹೇಳ್ಕೊಡುವಂಥ ಎಲ್ಲ ಟೀಚಿಂಗ್ಸ್ ಏನಿರ್ತವೆ ಅಂದರೆ ಈ ಗೋಲ್ಡನ್ ರೇಷಿಯೋ ಮತ್ತು ಶ್ರೀಚಕ್ರದ ಅನುಗುಣವಾಗಿ ಅದರಲ್ಲೇ ಸುತ್ತಾ ಇರ್ತದೆ, ಬೇರೆ ಏನಿಲ್ಲ. ಯಾಕೆಂದರೆ ಅದೇ ಬ್ರಹ್ಮಾಂಡ, ಅದೇ ಸೃಷ್ಟಿಗೆ ಕಾರಣ.